ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ಕೋಲಾರ ಪಟ್ಟಣದಲ್ಲಿ ಸೂಫಿ ಸಂತ ಶ್ರೀ ಗುರು ಅಲ್ಹಾಜ್ ಮೊಹಮ್ಮದ್ ಗಫರಿಯಾ ಖಾದ್ರಿ ಇವರ ಇಪ್ಪತ್ತನೇ ಉರುಸಿನ ನಿಮಿತ್ತವಾಗಿ ಹತ್ತೊಂಬತ್ತನೇ ಸರ್ವಧರ್ಮ ಸದ್ಭಾವನಾ ಸಮಾರಂಭವನ್ನು ಲಬೈಕ್ ಟ್ರಸ್ಟ್ ವತಿಯಿಂದ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಜರುಗಿಸಲಾಯಿತು.
ಅತಿಥಿಗಳಾಗಿ ಆಗಮಿಸಿದಂತಹ ಅಲಹಾಬಾದ್ ಮೌಲಾನಾ ಭಾವೈಕ್ಯತಾ ಪ್ರಶಸ್ತಿಯ ಆಯ್ಕೆ ಸಮಿತಿಯ ಅಧ್ಯಕ್ಷರು, ಹಿರಿಯರು, ಸಾಹಿತಿಗಳು ಡಾಕ್ಟರ್ ಕೃಷ್ಣ ಕೋರು, ಅಧ್ಯಕ್ಷರಾದ ಶ್ರೀ ಈರಣ್ಣ ಕೋಮಾರಿ ಅವರಿಗೂ ಕೂಡ ನನ್ನ ಪರವಾಗಿ, ಈ ಸಮಸ್ತ ಕೋಲಾರ ಜನತೆಯ ಪರವಾಗಿ, ಉತ್ತರಾಧಿಕಾರಿಗಳಾದ ಬಕ್ತಿಯಾರ್ ಖಾನ್ ಸಾಹೇಬ್ ಇವರ ಪರವಾಗಿ ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಕೋರ್ತಾ ನಾನು ಮೋದಿ ಪ್ರಕಾರಿ ಅವರಿಗೆ ಆಮಂತ್ರಣ ನೀಡುತ್ತಿದ್ದೇನೆ. ಕೆಪಿಸಿಸಿ ಮೈನಾರಿಟಿ ಡಿಪಾರ್ಟ್ಮೆಂಟಿನ ವೈಸ್ ಪ್ರೆಸಿಡೆಂಟ್ ಆದ ಆಲಿ ಜನಾಬ್ ಉಸ್ಮಾನ್.
ಸಂತ ಶಿಶುನಾಳ ಶರೀಫ, ಖ್ವಾಜಾ ಅಮೀನುದ್ದೀನ್ ಚಿಸ್ತಿ, ಚಕ್ರವರ್ತಿ ಅಕ್ಬರ ಸೇರಿದಂತೆ ಮುಂತಾದವರು ಸರ್ವ ಧರ್ಮಗಳ ಸಮನ್ವಯ ಸಾಧಿಸಿ ನಮ್ಮ ದೇಶವನ್ನು ಭಾವೈಕ್ಯತೆಯ ನೆಲೆಬೀಡನ್ನಾಗಿ ಮಾಡಿ ಸಹೋದರತ್ವ, ಸಮಾನತೆ, ಸಹಿಷ್ಣುತೆಯಂತಹ ಸದ್ಭಾವನೆಗಳನ್ನು ಬಿತ್ತಿರುವುದರಿಂದ ನಾವೆಲ್ಲರೂ ಒಂದು, ನಾವೆಲ್ಲರೂ ಭಾರತೀಯರು ಎಂಬ ಭಾವನೆ ಭಾರತವಾಸಿಗಳಲ್ಲಿ ಮನೆ ಮಾಡಿದೆ. ಈ ದಿಶೆಯಲ್ಲಿ ಕೋಲಾರ ಪಟ್ಟಣದ ಖಾನಕಾಯಿ ಗಫಾರಿಯ ಆಶ್ರಮದಿಂದ ಭಾವೈಕ್ಯತೆಗಾಗಿ ಮತ್ತು ಶಾಂತಿಗಾಗಿ ಅಲಹಾಬಾದ ಮೌಲಾನಾ ಭಾವೈಕ್ಯತಾ ಪ್ರಶಸ್ತಿಯನ್ನು ಕಳೆದ ಹದಿನಾಲ್ಕು ವರ್ಷಗಳು ಸಂದಿರುವುದು ಹೆಮ್ಮೆಯ ಸಂಗತಿ.
ಕೊಲ್ಹಾರ ಗ್ರಾಮದಲ್ಲಿ ಉರುಸಿನ ನಿಮಿತ್ತ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಸದ್ಭಾವನಾ ಕಾರ್ಯಕ್ರಮ, ಸರ್ವಧರ್ಮ ಸಮನ್ವಯದ ಕಾರ್ಯಕ್ರಮ, ಭಾವೈಕ್ಯತೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಜನಹಿತ ಕಾರ್ಯವನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಜೊತೆಗೆ ಅನ್ನದಾಸೋಹ ಮತ್ತು ಜ್ಞಾನದಾಸೋಹ ಇಂಥ ಅಪರೂಪದ ಕಾರ್ಯಕ್ರಮವನ್ನು ನೆರವೇರಿಸುವುದರ ಜೊತೆಗೆ ಗುರುಗಳ ಉರುಸನ್ನು ಆಚರಿಸ್ತಾ ಇರುವುದು ಬಹಳ ಸಂತೋಷದ ಸಂಗತಿ. ಈ ಕಾರ್ಯಕ್ರಮದಲ್ಲಿ ಜಾತಿ, ಮತ, ಪಂಥ, ಧರ್ಮಗಳ ಮೇರೆಯನ್ನು ಮೀರಿ ಶರಣರು, ಸಂತರು, ಅನುಭಾವಿಗಳು ಸೇರಿ.
ಇದರ ಜೊತೆಯಲ್ಲಿ ಈ ವರ್ಷ ಪ್ರಪ್ರಥಮವಾಗಿ ಲಬೈಕಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ರಕ್ತದಾನ ಶಿಬಿರ ಹಮ್ಮಿಕೊಂಡು ಸುಮಾರು ಐವತ್ತು ಯುವಕರು ರಕ್ತದಾನ ಮಾಡಿರುವುದು ಸಹ ಸುಸಂಗತಿ. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಸಂಶೋಧಕ ಡಾಕ್ಟರ್ ಕೃಷ್ಣ ಕೋಲಾರ ಕುಲಕರ್ಣಿ, ಅಲಹಾಬಾದ ಮೌಲಾನಾ ಅವರು ದೇಶದ ಕಂಡರಿಯದಂತಹ ಒಳ್ಳೆಯ ಸಂತರಾಗಿದ್ದರು. ಅವರ ಹೆಸರಿನಂತೆ ಅವರ ಶಿಷ್ಯ ಡಾಕ್ಟರ್ ಬಕ್ತಿಯಾರ್ ಖಾನ್ ರವರು ಪ್ರತಿ ವರ್ಷವೂ ಅವರ ಪುಣ್ಯತಿಥಿಯ ನಿಮಿತ್ತವಾಗಿ ಸರ್ವಧರ್ಮ ಸಮ್ಮೇಳನ ಕಾರ್ಯಕ್ರಮವನ್ನು ಆಚರಿಸುತ್ತಾ ಬಂದಿದ್ದಾರೆ. ನಮಗೆ ಇವತ್ತು ಈ ತರಹದ ಭಾವೈಕ್ಯತೆ ಕಾರ್ಯಕ್ರಮಗಳು ಅತ್ಯ ಅಗತ್ಯವಾಗಿದೆ.
ಅಲಹಾಬಾದ್ ಮೌಲಾನಾ ಅವರು ಈ ದೇಶದಲ್ಲಿಯೇ ಕಂಡರಿಯದಂಥ ಒಬ್ಬ ಒಳ್ಳೆಯ ಸಂತರಾಗಿದ್ದರು. ಸೊ ಅವರ ಹೆಸರಿನಲ್ಲಿ ಅವರ ಶಿಷ್ಯ ಭಕ್ತಿಯಾರ್ ಖಾನ್ರು ಅವರ ಪುಣ್ಯತಿಥಿಯನ್ನು ಆಚರಿಸ್ತಾ ಇದ್ದಾರೆ. ಆ ನಿಮಿತ್ತ ಪ್ರತಿ ವರ್ಷ ಸರ್ವಧರ್ಮ ಸಮ್ಮೇಳನ. ಇವತ್ತು ನಮಗೆ ದೇಶದಲ್ಲಿ ಈ ಥರದ ಭಾವೈಕ್ಯತೆ ಬಹಳ ಅತ್ಯಗತ್ಯವಾಗಿದೆ ಎಂದು ಹಿಂದೂ ಮುಸ್ಲಿಮರ ಮಧ್ಯ ಒಂದು ಭಾವೈಕ್ಯತೆಯನ್ನು ತರಬೇಕು ಎನ್ನುವ ದೃಷ್ಟಿಯಿಂದ ಭಕ್ತಿಯಾರ್ ಖಾನ್ರು ಒಂದು ದೊಡ್ಡದಾದಂಥ ಒಂದು ಉಪಕ್ರಮವನ್ನು ಮಾಡಿದರು. ಆ ನಿಮಿತ್ತ ಪ್ರತಿ ವರ್ಷ ಅವರ ಪುಣ್ಯ ದಿನದಂದು ಅವರ ಪುಣ್ಯತಿಥಿಯನ್ನು ಆಚರಿಸುತ್ತಾ ಸರ್ವಧರ್ಮ ಸಮ್ಮೇಳನ ಹಾಗೂ ಒಬ್ಬರಿಗೆ ಅವರ ಹೆಸರಿನಿಂದ ಭಾವೈಕ್ಯತೆಯ ಪ್ರಶಸ್ತಿಯನ್ನು ಕೊಡುವುದು ಅಂತ ಕಳೆದ ಒಂದು ಹತ್ತೆಂಟು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಇದು ಅವರ ಇಪ್ಪತ್ತಾರನೆಯ ಪುಣ್ಯತಿಥಿ. ಹೀಗೆ ಈ ವರ್ಷ ಇನ್ನೊಂದು ಹೊಸ ಉಪಕ್ರಮ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಹೀಗೆ ಇದು ಬೆಳೀತಾ ಬೆಳೀತಾ ಒಟ್ಟಾರೆ ನಮಗೆ ಬೇಕಾದದ್ದೇನು, ಈ ದೇಶದಲ್ಲಿ ಹಿಂದೂಗಳಾಗಲಿ ಮುಸ್ಲಿಮರಾಗಲಿ ಅಣ್ಣ ತಮ್ಮಂದಿರಂತೆ ಇದ್ದು ಬೆಳೆದುಕೊಂಡು ಹೋಗಬೇಕು ಅನ್ನುವಂಥ ಭಾವನೆ ಎಲ್ಲರಲ್ಲಿಯೂ ಇದೆ. ಆ ದೃಷ್ಟಿಯಲ್ಲಿ ಭಕ್ತಿಯಾರ್ ಖಾನ್ರು ಮುಂದುವರಿತಾ ಇದ್ದಾರೆ. ಅವರಿಗೆ ಶುಭವಾಗಲಿ.
ಹಿಂದೂ ಮುಸ್ಲಿಮರ ಮಧ್ಯೆ ಭಾವೈಕ್ಯತೆಯನ್ನು ತರಬೇಕು ಎಂಬ ದೃಷ್ಟಿಯಿಂದ ಡಾಕ್ಟರ್ ಭಕ್ತಿಯಾರ್ ಖಾನ್ ರವರು ತನ್ನ ಗುರುವಿನ ಪುಣ್ಯತಿಥಿಯ ನಿಮಿತ್ತವಾಗಿ ಗುರುವಿನ ಹೆಸರಿನಲ್ಲಿ ಅಲಹಾಬಾದ್ ಮೌಲಾನಾ ಭಾವೈಕ್ಯತೆ ಪ್ರಶಸ್ತಿಯನ್ನು ಕೂಡ ಮಾಡುವುದು. ಇದು ಹಿಂದೂ ಮುಸ್ಲಿಮರ ಮಧ್ಯೆ ಭಾವೈಕ್ಯತೆ ಸಂಗಮವಾಗಿದೆ ಎಂದು ಮಾತನಾಡಿದರು.
ಅವನಿಗೆ ಮನುಷ್ಯತ್ವಳ ಮನುಷ್ಯನಾಗಿ ಇಹ ಪರಲೋಕದ ಮುಕ್ತಿಗೆ ಮಾರ್ಗವಾಗಿ ಗಫಾರಿಯಾ ಖಾನ್ಕಾದಲ್ಲಿ ಗಫಾರಿಯಾ ಖಾನ್ಕಾದ ಉತ್ತರಾಧಿಕಾರಿಗಳು ಮಾನವರಿಗೆ ಭಾವ್ಯಕತಾ ಏಕತಾದ ಸಂದೇಶವನ್ನು ಕೊಡುತ್ತಾ ಸಂತರ ಸನ್ನಿಧಿ ದರ್ಶನ ಇಹ ಪರಲೋಕದ ಮುಕ್ತಿಗೆ ಸಾಧನ ಆಗ್ತಕ್ಕಂಥ ಈ ಕಾರ್ಯಕ್ರಮ ಎಲ್ಲರಿಗೂ ಇಹ ಪರ.
ಮನಗುಳಿಯ ಹಜರತ್ ಸೈಯದ್ ಹುಸೇನ್ ಪೀರ್ ದರ್ಗಾದ ಪೀಠಾಧಿಪತಿಗಳು ಹಾಗೂ ಕೋಲಾರ ಪಟ್ಟಣದ ಶೀಲವಂತ ಮಠದ ಪೀಠಾಧಿಪತಿಗಳಾದ ಘನಮಹಿಮ ಪರಮಪೂಜ್ಯ ಶ್ರೀ ಕೈಲಾಸನಾಥ ಮಹಾಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶ್ರೀ ಷಡಕ್ಷರಿ ಶ್ರೀ ಮುರುಘರಾಜೇಂದ್ರ ಮಹಾಸ್ವಾಮೀಜಿಗಳು, ಯಲ್ಲಾಲಿಂಗೇಶ್ವರ ಬೃಹನ್ಮಠ ಮುಗಳಕೋಡ, ಡಾಕ್ಟರ್ ಎಫ್ ಎಚ್ ಇನಾಮದಾರ್ ಮಠಾಧಿಪತಿಗಳು ಹಜರತ್ ಸೈಯದ್ ಶಾ ಹುಸೇನ್ ಫೀರ್ ಖಾದ್ರಿ ದರ್ಗಾ ಮನಗುಳಿ, ಶ್ರೀ ಘನಮಹಿಮ ಪರಮ ಪೂಜ್ಯ ಶ್ರೀ ಕೈಲಾಸನಾಥ ಮಹಾಸ್ವಾಮೀಜಿಗಳು ಶೀಲವಂತ ಮಠ ಕೋಲಾರ, ಅಲ್ಹಾಜ ಡಾಕ್ಟರ್ ಭಕ್ತಿಯಾರ ಖಾನ್ ಖಾದ್ರಿ ಉತ್ತರಾಧಿಕಾರಿಗಳು ಖಾನ ಖಾಯಿ ಗಫಾರಿಯಾ ಕೋಲಾರ ಹಾಗೂ ಮುಖ್ಯ ಅತಿಥಿಗಳಾಗಿ ಶಿವಶರಣಗೌಡ ಎಸ್ ಪಾಟೀಲ್, ಡಾಕ್ಟರ್ ಕೃಷ್ಣ ಕೋಲಾರ ಕುಲಕರ್ಣಿ, ಶ್ರೀ ಇಬ್ರಾಹಿಂ ಸುತಾರ್, ಉಸ್ಮಾನ್ ಪಟೇಲ್, ಬಾಗಲಕೋಟೆ ಜಿಲ್ಲಾ ವಕ್ಫ್ ಬೋರ್ಡ್ ಅಧ್ಯಕ್ಷ ಶ್ರೀ ಮೈನುದ್ದೀನ್ ನಬಿವಾಲೆ, ಎಪಿಎಂಸಿ ಸದಸ್ಯ ಸಿಸಿ ಪಾಟೀಲ್, ರಫೀಕ್ ಪಕಾಲಿ, ರಫೀಕ್ ಅಹಮದ್ ಟಪಾಲ, ಇಂಜಿನಿಯರ್ Vijayapura ಸೇರಿದಂತೆ ರಾಜಕೀಯ ಗಣ್ಯಮಾನ್ಯರು ಸಭೆಯಲ್ಲಿ ಭಾಗವಹಿಸಿದರು. ಖಾನಕಾಯೆ ಗಫಾರಿಯಾ ಗುರುಕುಲದಲ್ಲಿ ಲಬೈಕಾ ವೆಲ್ಫೇರ್ ಟ್ರಸ್ಟ್ ಪದಾಧಿಕಾರಿಗಳ ವತಿಯಿಂದ ರಕ್ತದಾನ ಶಿಬಿರ ನಡೆಯಿತು. ಸುಮಾರು ಐವತ್ತು ಜನ ಯುವಕರು ರಕ್ತದಾನವನ್ನು ಮಾಡಿದರು. ಕಾರ್ಯಕ್ರಮದ ಎರಡನೆಯ ಗೋಷ್ಠಿಯಾಗಿ ಕನ್ನಡ ಕಬೀರ ಪದ್ಮಶ್ರೀ ಪ್ರಶಸ್ತಿ ವಿಜೇತರು ಡಾಕ್ಟರ್ ಶ್ರೀ ಇಬ್ರಾಹಿಂ ಸುತಾರ್ ಅವರಿಂದ ಪ್ರವಚನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ jds ಮುಖಂಡ ಅಪ್ಪುಗೌಡ ಪಾಟೀಲ್ ಮನಗುಳಿ ಸೇರಿದಂತೆ ಸಾಕಷ್ಟು ಪ್ರಮಾಣದಲ್ಲಿ ಜನಮಾನ್ಯರು ಪ್ರವಚನವನ್ನು ಶಾಂತಿಯುತವಾಗಿ ಆಲಿಸಿದರು.